ಮಾಸಗಳು ಯಾವಾಗ ಪ್ರಾರಂಭವಾಯಿತು?
ಈ ಮಾಸಗಳು ಯಾವಾಗ ಪ್ರಾರಂಭ ಆಯಿತು ಅಂತ ಹೇಳಲಿಕ್ಕೆ ಖಚಿತವಾಗಿ ಬರೋದಿಲ್ಲ. ಮೊದಲು ಚಂದ್ರನ ಒಂದು ಪೂರ್ಣಚಂದ್ರ ಮತ್ತು ಅಮಾವಾಸ್ಯೆ ಇವೆರಡನ್ನು ಜನ ಲೆಕ್ಕ ಇಟ್ಕೊಂಡಿದ್ರು. ಪೂರ್ಣಚಂದ್ರ ಬಂದಾಗ ಪೂರ್ಣಿಮೆ ಅಂತ ಹೇಳಿ, ಚಂದ್ರ ಮೋಡದಲ್ಲಿ ಕಾಣಿಸದೇ ಇದ್ದಾಗ ಅದನ್ನು ಅಮಾವಾಸ್ಯೆ ಅಂತ ಹೇಳಿ, ಅಂದರೆ ಪೂರ್ತಿ ಕತ್ತಲು ಅಂತ ಹೇಳಿಬಿಟ್ಟು ಅಲ್ಲಿಂದ 15 ದಿನಕ್ಕೆ ಒಂದು ಅರ್ಧ ತಿಂಗಳು, ಇನ್ನು ಹತ್ಲಾಗಿನ್ನು ಅರ್ಧ ತಿಂಗಳು, ಈ 15 15 ಸೇರಿಸಿದ್ರೆ ಒಂದು ತಿಂಗಳು ಅನ್ನೋ ರೀತಿಯಲ್ಲಿ ಹಿಂದೆ ನಮ್ಮ ಪೂರ್ವಜರು ಆ ಚಂದ್ರಮಾನವನ್ನೇ, ಆ ಚಂದ್ರನ ಅಳತೆಯನ್ನೇ, ಆ ಚಂದ್ರ ಹೇಗೆ ಮೊದಲು ಹುಟ್ಕೊಂಡಾಗ ಒಂದು ಗೆರೆಯಾಗಿ ಹುಟ್ಕೊಳ್ಳುತ್ತೆ, ನಂತರ ಅದು ವೃದ್ಧಿ ಆಗ್ತಾ ವೃದ್ಧಿ ಆಗ್ತಾ ವೃದ್ಧಿ ಆಗ್ತಾ ಅರ್ಧ ಚಂದ್ರ ಆಗಿ ನಂತರ ಪೂರ್ಣಚಂದ್ರ ಆಗುತ್ತೆ. ಪೂರ್ಣಚಂದ್ರ ಆದ ನಂತರ ಸೇಮ್ ಅದೇ ಥರ ಸ್ವಲ್ಪ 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 ಕಳೆ ಕುಂದಿ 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 ಅದು ಮೊದಲು ಯಾವ ಕಾರ ಒಂದು ಆ ಯು ಆಕಾರದಲ್ಲಿ ಬರ್ತದಲ್ಲ ಹಾಗೆ ಆ ಆಕಾರಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಹೀಗಾಗಿ ಜನ ನಾಗರಿಕತೆ ಬಂದಂತೆ, ತಿಳುವಳಿಕೆ ಬಂದಂತೆ, ನಂತರ ಕ್ರಿಸ್ತ ಯುಗ ಪ್ರಾರಂಭ ಆದಮೇಲೆ ಆ ಕ್ರೈಸ್ತ ಕ್ಯಾಲೆಂಡರ್ಗಳೆಲ್ಲ ಉಟ್ಕೊಂಡ ಮೇಲೆ ನಮ್ಮ ಹಳೆ ಈ ಒಂದು ಹಿಂದೂ ಸಂಪ್ರದಾಯದಲ್ಲಿ ಬಂದಂತಹ ಈ ಮಾಸಗಳನ್ನು ಸಹ ಹಾಗೇ ಚಲಾವಣೆಯಲ್ಲಿ ಒಂದಕ್ಕೊಂದು ತಾಳೆ ಹಾಕ್ಕೊಂಡು ಬಂದಿದ್ದಾವೆ.
ಶ್ರಾವಣ ಮಾಸಕ್ಕೆ ಅನುಗುಣವಾಗಿ ಯಾವುದಾದರೂ ಒಂದು ವಚನವನ್ನ ಹೇಳಬಹುದಾ?
ಪಾಷಂಡಿ ಭುವಿಯೋಳ್ ಶಿವಭಕ್ತಿಯನ್ನು ಆರಂಭಿಸಿ ಸಾಮರ್ಥ್ಯವಂ ಬಿತ್ತಿ ಪ್ರತ್ಯಕ್ಷವಂ ಬೆಳೆದು ಗಣಪರ್ವಂಗಳಂ ಸುಫಲಂ ಮಾಡಲೆಂದು ಅವತರಿಸಿ ಬಂದ BASAVANNA, ನಿಮ್ಮ ದೆಸೆಯಿಂದೆಮ್ಮ ಭಕ್ತಿಗೆ ಬಣ್ಣವೇರಿತ್ತು ಅಂತ ಹೇಳಿ ಜಾನಪದರು ಹೊಗಳ್ತಾರೆ. ಇದನ್ನು ಹರಿಹರ ಕವಿಗಳು ಸಹ ತುಂಬ ಚೆನ್ನಾಗಿ ಬಸವಣ್ಣನವರನ್ನು, BASAVANNA ನೀನು ಈ ಜಗತ್ತಿಗೆ ಬಂದೆ ಶಿವನಾಮ ಸ್ಮರಣೆಯನ್ನು ಬಿತ್ತಿ ಬೆಳಿಬೇಕು ಅಂತ, ನಿನ್ನ ಸಾಮರ್ಥ್ಯವನ್ನು ಬಿತ್ತಿದೆ ಈ ಭೂಲೋಕದಲ್ಲಿ, ಬಿತ್ತಿ ಸುಮ್ಮನಾಗಲಿಲ್ಲ, ನಿನ್ನ ಸಾಮರ್ಥ್ಯದಿಂದ ಶರಣರನ್ನು ಬೆಳೆಸಿದೆ, ಶಿವಭಕ್ತಿಯನ್ನು ಬೆಳೆಯನ್ನಾಗಿ ಬೆಳೆದೆ, ಬೆಳೆಯನ್ನಾಗಿ ಬೆಳೆದು ಎಲ್ಲ ಗಣಗಳನ್ನು ಗಣಪರ್ವಗಳನ್ನು ಸಫಲ ಮಾಡಿಬಿಟ್ಟೆ. ಯಾರ್ಯಾರು ಮೋಕ್ಷಕ್ಕೋಸ್ಕರ ಬಂದರು ನಿನ್ನ ಹತ್ರ, ಯಾರ್ಯಾರು ಶರಣರಾಗಬೇಕು ಅಂತ ಬಂದರು ಅವ್ರಿಗೆಲ್ಲರಿಗೂ ಕೂಡ ನೀನು ಸಾಕ್ಷಾತ್ಕಾರ ಮಾಡಿದೆ. BASAVANNA, ನಿನ್ನಿಂದ ನಮ್ಮ ಭಕ್ತಿಗೆ, ಅಂದರೆ ನಿಮ್ಮ ದೆಸೆಯಿಂದ ನಮ್ಮ ಭಕ್ತಿಗೆ ಬಣ್ಣವೇರಿತ್ತು ಅಂತಾರೆ. ಹೀಗೆ ಪರಿಪರಿಯಾಗಿ ಬಸವಣ್ಣನವರನ್ನು ಅವರವರ ಅನುಭವದಲ್ಲಿ ಭಕ್ತಿ ಮಾಡ್ತಾರೆ ಜನಸಾಮಾನ್ಯರು, ಭಕ್ತರು, ಶರಣರು.
BASAVANNAನವರು ಶ್ರಾವಣ ಮಾಸವನ್ನು ಆಚರಿಸುತ್ತಿದ್ದರಾ?
ಆಚರಣೆ ಅವರು ಸದಾ ಅವರಿಗೆ ಆಚರಣೆಯೇ ಆಗಿತ್ತು. ಅವರು ಬರೀ ಈ ತಿಂಗಳಲ್ಲಿ ಮಾತ್ರ ವಿಶೇಷ ಅಂತ ಇಲ್ಲ. ಆವತ್ತಿನ ಶರಣರಿಗೆ ನಿತ್ಯವೂ ಶ್ರಾವಣವೇ. ಅಲ್ಲಿ ಒಂದು ದೊಡ್ಡ ಅನುಭವ ಮಂಟಪ, ಅನುಭವ ಮಂಟಪದಲ್ಲಿ ಪ್ರತಿನಿತ್ಯ ಪ್ರತಿನಿತ್ಯ ದೈವನಾಮ ಸ್ಮರಣೆ, ಕೀರ್ತನೆಗಳು ನಡೀತಾನೇ ಇತ್ತು, ಆರಾಧನೆಗಳು ನಡೀತಾನೇ ಇತ್ತು, ಶಿವಯೋಗ ನಡೀತಾನೇ ಇತ್ತು, ಪ್ರವಚನಗಳು ನಡೀತಾನೇ ಇತ್ತು, ಪಾರಾಯಣಗಳು ನಡೀತಾನೇ ಇತ್ತು. ಹೀಗೆ ಅವರಿಗೆ ಪ್ರತಿನಿತ್ಯ 365 ದಿನವೂ ಕೂಡ ಅವರಿಗೆ ಶ್ರಾವಣ ಮಾಸವೇ ಆಗಿದ್ದರಿಂದ ಸೊ ಅವರು ಪ್ರತ್ಯೇಕವಾಗಿ ಶ್ರಾವಣ ಮಾಸದಲ್ಲಿ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ. ನಮ್ಮಂಥ ಜನಸಾಮಾನ್ಯರಿಗೆ ಆ ನಮ್ಮ ಅವರವರ ಬದುಕಿನ ಮಧ್ಯದಲ್ಲಿ ಒಂದು ತಿಂಗಳು ನೀವು ಇದಕ್ಕೋಸ್ಕರ ಸ್ಮರಣೆ ಮಾಡ್ರಪ್ಪ, ಪರಮಾತ್ಮಂದು ಭಗವಂತ ಸ್ಮರಣೆ ಮಾಡ್ರಿ ಅಂಥೇಳಿ ನಮ್ಮಂಥ ಸಾಮಾನ್ಯ ಜನಕ್ಕೆ ಅವರು ನಿಗದಿಪಡಿಸಿದ್ದಾರೆ.